ಅಂಬೇಡ್ಕರ್ ಅವರು. ನಂತರ ಅವರು ನಿಧನರಾಗ್ತಾರೆ. ಅದರ ನಂತರ ಸುಮಾರು ನಲವತ್ತೈದು ಐವತ್ತು ವರ್ಷಗಳ ಕಾಲ ಇವರು ಸವಿತಾ ಅವರು ಬದುಕಿರ್ತಾರೆ, ಎರಡ್ ಸಾವಿರದ ಮೂರವರೆಗೂ. ಸವಿತಾ ಅವರ ದೃಷ್ಟಿ ಒಂದು ಹೆಣ್ಣಿನ ಬಗ್ಗೆ ಸಮಾಜ ಯಾವ ರೀತಿ ನೋಡ್ತು ಈ ಸಮಯದಲ್ಲಿ ಅನ್ನೋದು ಇಲ್ಲಿ ಬಹಳ ಮುಖ್ಯ ಅಂತ ನನ್ನ ಭಾವನೆ. ಎರಡನೇ ಪತ್ನಿ ಯಾರಾದರೂ ಆದಾಗ ಯಾವ ರೀತಿ ನಮ್ಮ ಸಮಾಜ ರಿಯಾಕ್ಟ್ ಆಗುತ್ತೆ, ಆಸ್ತಿಗೋಸ್ಕರನ ಅಧಿಕಾರಕ್ಕೋಸ್ಕರನ, ಯಾಕಾದ್ರೂ ಇವ್ರು ಇವ್ರನ್ನ ಅಂತ ಅವ್ರ ಬಗ್ಗೆ ಆಗ್ತಾರೆ. ಗಂಡಿನ ಬಗ್ಗೆ ಇವ್ರಿಗೆ ಈ ವಯಸ್ಸಿನಲ್ಲಿ ಬೇಕಿತ್ತ ಅನ್ನೋ ಒಂದು ರೀತಿಲಿ ಇದು ಬಹಳ ಮಹಾನ್ ನಾಯಕರ ಜೀವನದಲ್ಲಿ ಈ ರೀತಿ ಹೆಣ್ಣುಗಳು ಬಂದು ಹೋಗಿದ್ದಾರೆ, ಕೆಲವರು ಅಧಿಕೃತವಾಗಿದ್ದಾರೆ, ಅನಧಿಕೃತವಾಗಿದ್ದಾರೆ. ಅದನ್ನು ತಾವೆಲ್ಲರೂ ಗಮನಿಸಿರ್ಬೋದು ಸಮಾಜದಲ್ಲಿ. ಈಗಿನ ರಾಜಕಾರಣಿಗಳಲ್ಲೂ ಇರ್ತಾರೆ, ಅದು ಬೇರೆ ಬೇರೆ ಕಾರಣಗಳಿಗೆ ಇರ್ತಾರೆ, ಅದನ್ನ ಇಲ್ಲಿ ಸಮೀಕರಣ ಮಾಡೋದು ಬೇಡ. ಸವಿತಾ ಅವರು ಒಂದೇ ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ, ಅಂಬೇಡ್ಕರ್ ಅವರನ್ನು ಸವಿತಾ ಅವರು ಮುಂದುವರೆದ ಸ್ಪೃಶ್ಯ ಸಮಾಜವಾದ ಸಾರಸ್ವತ ಬ್ರಾಹ್ಮಣರು, ಇವರು ಅಸ್ಪೃಶ್ಯರಾಗಿರ್ತಕ್ಕಂಥ ಮಹಾರ್ ಸಮಾಜದ ಇವರು ಯಾರು ಅಂಬೇಡ್ಕರ್ ಅವರು. ಇಂತಹ ಅಜಗಜಾಂತರ ವ್ಯತ್ಯಾಸಗಳ ಸಮಾಜದ ಶ್ರೇಣೀಕೃತದಲ್ಲಿರ್ತಕ್ಕಂಥವ್ರು ಒಂದಾಗಬೇಕಾದಂಥ ಪರಿಸ್ಥಿತಿ ಏನಿತ್ತು ಅನ್ನೋದ್ರ ಬಗ್ಗೆ ಮೊದಲು ನಾವು ಅರಿವು ಮಾಡ್ಕೊಳ್ಬೇಕಾಗುತ್ತೆ. ಇವರು ಆರಾಧನಾ ಭಾವದಿಂದ ಪ್ರಾರಂಭ ಆದಂಥದ್ದು ಪವಿತ್ರವಾದ ಪ್ರೀತಿ ಪ್ರೇಮದ ಕಡೆಗೆ ತಿರುಗಿ ನಂತರ ದಾಂಪತ್ಯವನ್ನು ನಡೆಸ್ತಾರೆ. ಇವರ ನಂತರ ಇವೆಲ್ಲ ಇವರ ಸುತ್ತಲೂ ಯಾರಿದ್ರು ನಿಧನರಾದ ನಂತರ ಅಂಬೇಡ್ಕರ್ ಅವರ ನಂತರ ಇವರ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಳ್ಳೋದು, ಇವರು ವಾರಸುದಾರಕ್ಕೋಸ್ಕರ ಇವರು ಬಂದಿದ್ದಾರೆ ಅಂತೇಳಿ ಅಂಬೇಡ್ಕರ್ ಅವರ ಮೊದಲನೆಯ ಪತ್ನಿಯ ಪುತ್ರರನ್ನ ಎತ್ತಿ ಕಟ್ಟಿ ಇವರು ಅನೇಕವಾದಂತಹ ಸುದ್ದಿಗಳನ್ನ ಹಬ್ಬಿಸಿ ಇವರು ಅಜ್ಞಾತವಾಸರಾಗ್ತಾರೆ. ಸುಮಾರು ದಶಕಗಳ ಕಾಲದಷ್ಟು ಅಜ್ಞಾತವಾಸಾಗಿ ಏಕಾಂಗಿಯಾಗಿರ್ತಾರೆ. ನಂತರ ಕೊನೆಯ ದಿನಗಳಲ್ಲಿ ಇಲ್ಲ, ಅಂಬೇಡ್ಕರ್ ಅವರ ಒಂದು ಹೆಸರಿಗೆ ಇದು ಕೆಟ್ಟ ಹೆಸರು ಬರ್ತಾ ಇರೋದ್ರಿಂದ ಇದನ್ನ ನಾನು ಏನ್ ನಡೀತು ಅಂತ ಹೇಳಲೇಬೇಕು ಅಂತ ಹೇಳಿ ಆಚೆಗೆ ಬಂದಂತ ಒಂದು ದಿಟ್ಟವಾದ ಹೆಣ್ಣು ಇಲ್ಲಿ ನಮ್ಗೆ ವ್ಯಕ್ತ ಕಾಣಿಸ್ತಾ ಇದ್ದಾರೆ. ಈ ಆರಾಧನಾ ಭಾವನೆ ಯಾಕಿತ್ತು ಅಂದ್ರೆ ಅಂಬೇಡ್ಕರ್ ಅವರ, ದಯವಿಟ್ಟು ಒಂದು ನಿಮಿಷ ಹೆಚ್ಚಿಗೆ ತಗೊಂಡು ಸಹಿಸಬೇಕು ಅಂತ ನಾನು ಕೇಳ್ತಿದ್ದೀನಿ, ಯಾಕಂದ್ರೆ ಅಪೂರ್ಣವಾಗುತ್ತೆ ಇದು ಮಹಾನ್ ವ್ಯಕ್ತಿಯ ಬಗ್ಗೆ ಹೇಳುವಾಗ. ಅಂಬೇಡ್ಕರ್ ಅವರ ಪರಿಸ್ಥಿತಿ ಏನಿತ್ತು ಅಂದ್ರೆ, ಅವ್ರು ಹುಟ್ಟಿದ ಸುಮಾರು ಕೆಲವೇ ತಿಂಗಳಲ್ಲಿ ತಾಯಿ ಇರೋದಿಲ್ಲ, ಸುಮಾರು ಇಪ್ಪತ್ತು ವರ್ಷಗಳಲ್ಲಿ ತಂದೆ ಹೋಗ್ತಾರೆ. ಅವ್ರ ಅಕ್ಕ ತಂಗಿಯರು ಯಾರ್ಯಾರ ಹತ್ತಿರದ ಒಂದು ಫ್ಯಾಮಿಲಿ ಒಂದು ಇದನ್ನು ಕೊಡ್ಬೋದಾಗಿತ್ತು ಅವರೆಲ್ಲರೂ ನಿಧನರಾಗ್ತಾರೆ. ಸ್ವಂತಃ ಅವರ ಮೊದಲನೇ ಪತ್ನಿನ ಬಹುಶಃ ಇವರು ಹದಿನಾರು ಹದಿನೇಳು ವರ್ಷಕ್ಕೆ ಮದುವೆ ಆಗ್ತಾರೆ. ಮೂವತ್ತೈದು ಮೂವತ್ತಾರು ವರ್ಷ ನಲವತ್ತು ವರ್ಷದ ವಯಸ್ಸಿನಲ್ಲಿ ಅವರೂ ತೀರೋಗ್ತಾರೆ. ಇವರು ಇಲ್ಲಿ ಅಂಬೇಡ್ಕರ್ ಅವರು ಇಲ್ಲಿ ಅನುಭವಿಸಿರ್ತಕ್ಕಂಥ ಇಲ್ಲಿ ಕುಟುಂಬದಿಂದ ಯಾವುದೇ ಒಂದು ಪ್ರೀತಿ, ಒಂದು ಸಂಪರ್ಕ, ಒಂದು ಸಮಾಧಾನ, ಒಂದು ಇದಿರ್ತಕ್ಕಂಥ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಬೆಳೆದಂಥ ಅಂಬೇಡ್ಕರ್ ಅವರು ಅವರ ದೃಷ್ಟಿಯಲ್ಲೂ ನನ್ನ ಜನಾಂಗ ಯಾರಿಲ್ಲಿ ತುಳಿತಕ್ಕೊಳಗಾಗಿದ್ದಾರೆ ಇವ್ರಿಗೆ ಏನೋ ಒಂದು ಪರಿವರ್ತನೆ ಮಾಡಬೇಕು ಅನ್ನೋದ್ರಲ್ಲೇ ಇರ್ತಾರೆ. ಸೊ ಇಲ್ಲಿ ಬೆಳೆದಾಗಲೂ ಶಾಲೆಗಳಲ್ಲಿ ಯಾವ್ಯಾವ ಅನುಮಾನ ಅವಮಾನಗಳನ್ನು ಅನುಭವಿಸಿದ್ರೆ ಅದು ಬೇರೆ ಬೇರೆ ಕಡೆ ಓದಿದ್ರು, ಅದು ಇಲ್ಲಿ ಪ್ರಸ್ತುತ ಅಲ್ಲ.
ಇವರು ಒಂದು ಪ್ರ ಒಂದು ಮುಖ್ಯವಾದ ಘಟ್ಟ ಇಲ್ಲಿ ಓದಿದ ನಂತರ ಇವರಿಗೆ ಶಿವಾಜಿ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರು ಬರೋಡಾ ಸಂಸ್ಥಾನದ ಮಹಾರಾಜರು ಇವರನ್ನು ಶಿಷ್ಯ ವೇತನದ ಮೇಲೆ ಲಂಡನ್ಗೆ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾರೆ. ಅವರು ಬಹುಶಃ ಎಂಟು ವರ್ಷ ಏಳೆಂಟು ವರ್ಷಗಳು ವಿದೇಶಗಳಲ್ಲಿ ಓದಿ ಅನೇಕ ಪದವಿಗಳನ್ನು ಗಳಿಸ್ತಾರೆ. ಒಂದು ಇದರ ಪ್ರಕಾರ ಮೂವತ್ತೆರಡು ಡಿಗ್ರಿಗಳನ್ನು ಪಡೀತಾರೆ. ಎಲ್ಲದರಲ್ಲೂ ಪ್ರಾವೀಣ್ಯತೆ ಇರ್ತದೆ. ಅವರು ಡಾಕ್ಟರ್ ಆಫ್ ಲಾ ಅಂತೇಳಿ ಕೊನೆಯಲ್ಲಿ ಇಂಗ್ಲೆಂಡ್ನಲ್ಲಿ ಅವ್ರನ್ನ ಗುರುತಿಸ್ಬಿಟ್ಟು ಅಂತ ಅತ್ಯುನ್ನತವಾದಂಥ ಒಂದು ಪದವಿಯನ್ನು ನೀಡ್ತಾರೆ. ಇವರು ಕಾರ್ಮಿಕ ಸಚಿವರಾಗ್ತಾರೆ. ಕಾರ್ಮಿಕ ಸಚಿವರಾಗೋದನ್ನು ಇಂಗ್ಲಿಷ್ನವರು ಒಂದು ಮೂವತ್ತೆರಡರಲ್ಲಿ ಯಾವುದೋ ಒಂದು ಸಮಿತಿ ಮಾಡಿ ಅವಾಗ ಮಾಡ್ತಕ್ಕಂಥದ್ದು. ನಂತರ ಐವತ್ತ ನಲವತ್ತೆರಡರಲ್ಲಿ ಸ್ವತಂತ್ರ ಬಂದಾಗಲೂ ಇಲ್ಲಿ ಒಂದನ್ನ ನಾವು ಪ್ರಮುಖವಾಗಿ ಇದು ಮಾಡ್ಬೇಕಾಗಿರ್ತಕ್ಕಂಥದ್ದು, ಇವರು ಆಯ್ಕೆ ಆದಂತ ಯಾವುದೇ ಒಂದು ಇದು ಪ್ರತಿನಿಧಿಗಳಲ್ಲ. ಆಗ ನಲವತ್ತೆರಡರಲ್ಲಿ ಪ್ರಾರಂಭ ಆದಾಗ ಆ ರಾಜ್ಯಗಳಲ್ಲಿ ಯಾವ್ದು ಆಯ್ಕೆ ಆದಂತ ಇವಿದ್ರು ಅವರು ಆ ಒಂದು ಪ್ರಪೋರ್ಷನೇಟ್ ಆಗಿ ಮೆಂಬರ್ಗಳನ್ನು ಕಳಿಸ್ತಾರೆ. ಅದು ಒಂದು ಮೊದಲು ಪಾರ್ಲಿಮೆಂಟ್ ಆಗಿತ್ತು. ನಲವತ್ ಐವತ್ತೇಳು ಐವತ್ತೆರಡರಲ್ಲೇ ಪ್ರಥಮ ಬಾರಿಗೆ ಎಲೆಕ್ಷನ್ ಆಗಿತ್ತು. ಸೊ ಆವಾಗ ಅವ್ರು ಹೋದಾಗ ಅವ್ರ ಪರಿಸ್ಥಿತಿ ಏನಿತ್ತು, ಈ ಕಡೆ ಎಲ್ಲ ಕುಟುಂಬದವರು ಹೋಗಿರ್ತಾರೆ. ಅವರಿಗೆ ಒಂದು ಮನಸ್ಸಿಗೆ ಇದು ಏನಾಗಿರುತ್ತೆ, ಆಘಾತ ಆಗಿರುತ್ತೆ, ಸಮಾಜದಲ್ಲಿ ಯಾವ ರೀತಿ ನೋಡ್ತಾ ಇರ್ತಾರೆ, ಯಾರು ಇಲ್ಲದೆ ಇರತಕ್ಕಂಥ ಏಕಾಂಗಿತನ ಅವ್ರು ಕಾಡ್ತಾ ಇರ್ತದೆ, ಕಾಯಿಲೆಗಳು ಅದಕ್ಕೆ ಬೇರೆ ಇದಾಗಿರುತ್ತೆ. ಅವರು ಹದಿನಾರು ಹದಿನೆಂಟು ಗಂಟೆ ದಿನಕ್ಕೆ ಅವರು ಅಭ್ಯಾಸ ಮಾಡಿ ಇದನ್ನೆಲ್ಲ ಮಾಡ್ತಾ ಇರುವಾಗ ಅವ್ರ ಆರೋಗ್ಯದ ಮೇಲೆ ಡಯಾಬಿಟಿಸು, ಬಿ ಪಿ, ಆರ್ಥರೈಟಿಸ್ ಎಲ್ಲ ಇರುವಾಗ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಇಲ್ಲದೆ, ಊಟ ಇಲ್ಲದೆ ಅವರು ಪೂರ್ತಿ ಅವರು ನಿತ್ರಾಣರಾಗುವಂತ ಪರಿಸ್ಥಿತಿ ಬಂದಿರ್ತದೆ. ಸುಮಾರು ನಲವತ್ತೆಂಟರಲ್ಲಿ ಸ್ವತಂತ್ರ ಬಂದ ಮೇಲೆ ಇವ್ರನ್ನು ಏನು ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟ್ ಕಮಿಟಿಗೆ ಅಧ್ಯಕ್ಷರಾಗಿ ಮಾಡ್ತಾರೆ. ಆ ಸಮಿತಿಯಲ್ಲಿ ಇರ್ತಕ್ಕಂಥ ಅನೇಕರು ಕೆಲವರು ಸತ್ತೋಗ್ತಾರೆ, ಕೆಲವರು ನಿಷ್ಕ್ರಿಯ ಇರ್ತಾರೆ, ಯಾರೂ ಕೆಲಸ ಮಾಡೋದಿಲ್ಲ. ಎಕ್ಸೆಪ್ಟ್ ಇವರೊಬ್ಬರ ಮೇಲೆ ಎಲ್ಲಾ ಇದನ್ನು ಬರ್ಡನ್ ಬಿದ್ದಿರ್ತದೆ. ಸೊ ಇಡೀ ಪ್ರಪಂಚದ ಎಲ್ಲಾ ಕಾನ್ಸ್ಟಿಟ್ಯೂಷನ್ ತೆಗೆದುಕೊಂಡು ಇವರು ಅದನ್ನು ಕ್ರೋಢೀಕರಿಸಿ ನಮಗೆ ಯಾವ ರೀತಿ ಬೇಕಾಗಿದೆ ಅಂತ ಬರೆಯೋ ಒಂದು ಒತ್ತಡದಲ್ಲಿ ಇನ್ ಟೈಮ್ ಬೇಕಾದ್ರೆ ಕೊಡ್ಬೇಕಾಗುತ್ತೆ. ಇಂಥ ಪರಿಸ್ಥಿತಿ ಇವ್ರಿಗಿರುತ್ತೆ. ಸೊ ಅಂತಹ ಒಂದು ಸಂದರ್ಭದಲ್ಲಿ ಇವರು ಸವಿತಾ ಅವರು ಒಬ್ಬ ವೈದ್ಯ ಆಗಿ ಅವರ ಜೀವನದಲ್ಲಿ ಪ್ರವೇಶ ಆಗೋದು. ಅದಕ್ಕೆ ಅವರು ನೀವು ಈ ತರ ಎಲ್ಲ ಇದ್ದಿದ್ರೆ ಆರೋಗ್ಯ ಹಾಳಾಗ್ತದೆ, ನಿಮ್ಮ ಇನ್ನೂ ಏನು ಧ್ಯೇಯಗಳಿದೆ ಇವೆಲ್ಲ ಈಡೇರಿಸ್ಬೇಕಾದ್ರೆ ನೀವು ಬಹಳ ಮುಖ್ಯ ನಿಮ್ಮ ಜೀವನ, ಅದಕ್ಕೆ ನೀವು ನಿಮ್ಮ ಪತ್ನಿಯವರಿಗೆ ಯಾವ ರೀತಿ ಇದು ಮಾಡ್ಬೇಕು, ನಿಮ್ಮನ್ನು ಟ್ರೀಟ್ ಮಾಡ್ಬೇಕು ಎಲ್ಲ ಹೇಳ್ಕೊಡ್ತೀವಿ, ನಮ್ಗೊಂದು ಅವಕಾಶ ಕೊಡಿ ಅಂತಾರೆ. ಅವ್ರಿಗೆ ಗೊತ್ತಿರೋದಿಲ್ಲ ಮೊದಲನೇ ಪತ್ನಿ ಆಗ್ಲೇ ಹೋಗಿರ್ತಾರೆ ಅಂತೇಳಿ. ಆಗ ಅವರಿಗೆ ಒಂದು ರೀತಿಯಲ್ಲಿ ನಗ್ತಾರೆ, ಏನ್ ಹೇಳ್ಬೇಕು ಅಂತ ಗೊತ್ತಾಗಿಲ್ಲ ಅಂಬೇಡ್ಕರ್ಗೆ. ಸೊ ನಿಧಾನಕ್ಕೆ ಇವ್ರಿಗೆ ನಂತರ ಗೊತ್ತಾಗುತ್ತೆ ಏನಾಗಿದೆ ಅಂತೇಳಿ. ಕೊನೆಗೆ ಇವರು ನಿಮ್ಮ ಜೊತೆಯಲ್ಲಿ ಸಹಾಯಕಿಯಾಗಿ ಬಂದು ನಿಮ್ಗೆ ನರ್ಸಾಗಿ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ, ನಿಮ್ಮ ಜೊತೆಲಿ ಇರ್ತೀನಿ ಇದರಲ್ಲಿ ಅಂತ ಹೇಳಿದಾಗ ಈ ಸಮಾಜ ಏನ್ ಅನ್ಕೊಳುತ್ತೆ, ಈ ರೀತಿ ನಿಮ್ಮಂಥವ್ರ ಜೊತೆಲಿ ನಾನೇನಾದ್ರೂ ಇದು ಮಾಡ್ತಾ ಇದ್ದೀನಿ, ಜೊತೆಲಿ ಇದ್ದೀನಿ ಅಂದ್ರೆ ಅದಕ್ಕೆ ದಯವಿಟ್ಟು ಬೇಡ ಅಂತಾರೆ. ಇಲ್ಲ ನಾನು ದೂರ ಗೆಸ್ಟ್ ಹೌಸ್ ಅಲ್ಲಿ ಇದ್ದುಕೊಂಡು ನಿಮ್ಗೆ ಇದು ಮಾಡ್ತೀನಿ ಅಂತಾರೆ, ಆಗಲೂ ಒಪ್ಪೋದಿಲ್ಲ. ಕೊನೆಗೆ ಎಲ್ಲ ಯೋಚನೆ ಮಾಡಿ ಅವರ ಒಂದು ನಿಕಟವರ್ತಿಗಳು, ಅಂಬೇಡ್ಕರ್ ಅವರ ನಿಕಟವರ್ತಿಗಳು ಒತ್ತಾಯವಾಗಿ ಅವ್ರಿಗೆ ಹೇಳ್ತಾರೆ, ನಿಮ್ಗೊಬ್ರು ಸಂಗಾತಿ ಬೇಕಾಗಿದೆ ಈಗ, ನಿಮ್ಮ ಒಂದು ವೇಳೆಗೆ ಸರಿಯಾಗಿ ಏನು ಪಥ್ಯ ಚಿಕಿತ್ಸೆ ಇವೆಲ್ಲ ಮಾಡ್ಬೇಕಾದ್ರೆ ಒಬ್ರು ಸಂಗಾತಿ ಬೇಕಾಗಿದೆ, ದಯವಿಟ್ಟು ನೀವು ಯಾರನ್ನಾದ್ರೂ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಇವ್ರಿಗೆ ಆ ಕಂಡು ಬರ್ತಕ್ಕಂಥ ಇದರಲ್ಲಿ ಇವರು ಮೊದಲನೇ ಆದ್ಯತೆ ಆಗ್ತಾರೆ. ಇವ್ರಿಗೊಂದು ಪತ್ರ ಬರೀತಾರೆ ಅವರು, ಈ ರೀತಿ ನೀವು ಅಂದ್ರೆ ಅವ್ರಿಗೆ ಕಾಮನ್ ಫ್ರೆಂಡ್ ಇರ್ತಕ್ಕಂಥ ಒಬ್ಬ ಡಾಕ್ಟರ್ಗೆ ಬರೋದು, ಅವರು ಪರವಾಗಿಲ್ಲ ನೀವು ಮುಂದುವರಿರಿ ಅಂತ ಹೇಳಿದ್ಮೇಲೆ ಇವರು ಪತ್ರ ಬರೀತಾರೆ, ಈ ರೀತಿ ನನಗೆ ಇಷ್ಟ ಆಗಿದೆ, ನೀವು ನಮಗೆ ಜೀವನದಲ್ಲಿ ಇದಾಗ್ತೀರ ಅಂತ ಹೇಳ್ಬಿಟ್ಟು. ಅಥವಾ ನೀವೇನಾದ್ರೂ ನನ್ನ ಜಾತಿ ನೋಡ್ಕೊಂಡು ನನ್ನ ವಯಸ್ಸು ನೋಡ್ಕೊಂಡು ನಿಮ್ಗೆ ಬೇಕಾಗಿಲ್ಲ ಅಂತ ಅನ್ಸಿದ್ರೆ ದಯವಿಟ್ಟು ಒಪ್ಕೋಬೇಡಿ, ನಂದು ಯಾವುದೂ ಅಭ್ಯಂತರ ಇಲ್ಲ, ಬೇಸರ ಇಲ್ಲ ಅಂತ ಹೇಳ್ತಾರೆ. ಇವರು ಸುಮಾರು ಒಂದು ಎರಡು ಮೂರು ದಿವಸ ಯೋಚನೆ ಮಾಡಿ ರಾತ್ರಿ ಹಗಲು ನಿದ್ದೆ ಇಲ್ಲದೆ ಸವಿತಾ ಅವರು ಕೊನೆಗೆ ಒಪ್ಕೊಳ್ತಾರೆ, ಇಂಥ ಮಹಾನ್ ವ್ಯಕ್ತಿಯ ಒಂದು ಜೀವನದಲ್ಲಿ ನಾನು ಭಾಗಿಯಾಗದೆ ನನ್ನ ಸೌಭಾಗ್ಯ ಅಂತೇಳಿ. ಆ ರೀತಿ ಒಪ್ಕೊಂಡ ಮೇಲೆ ಅವರ ಪತ್ರಗಳ ವ್ಯವಹಾರ ನಡೀತದೆ. ಮದುವೆ ಆಗೋಕೆ ಒಂದು ನಾಲ್ಕೈದು ತಿಂಗಳಿರ್ತದೆ. ಆ ಪತ್ರಗಳು ಬಹಳ ವಿಶಿಷ್ಟವಾಗಿದೆ, ದಯವಿಟ್ಟು ಓದಿದ್ರೆ ಅರ್ಥ ಆಗ್ತದೆ, ಒಂದೊಂದು ವಿವರಿಸೋಕ್ಕಾಗೋದಿಲ್ಲ. ಒಂದೇ ಒಂದು ಸೂಕ್ಷ್ಮವಾಗಿ ಹೇಳ್ಬೇಕಾದ್ರೆ ಯಾವುದೋ ಒಂದು ಅರ್ಥದಲ್ಲಿ ಇವ್ರು ಏನೋ ಬರ್ದಿರ್ತಾರೆ ಅನ್ಸುತ್ತೆ, ಇವ್ರು ಬರ್ದಿರೋದಕ್ಕೆ ಅವ್ರು ಉತ್ತರ ಕೊಟ್ಟಿರೋದನ್ನ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ ಅವರು. ಅದರಲ್ಲಿ ಅದರಲ್ಲಿ ಒಂದು, ಆ, ನಾನು ದೈಹಿಕವಾಗಿ ಅನರ್ಹ ಅಂತ ಏನಾದ್ರೂ ಭಾವನೆ ಇದ್ರೆ ಒಂದು, ಎರಡನೇದು ನಿಮ್ಮ ದೈಹಿಕ ಸಂಪರ್ಕಕ್ಕೋಸ್ಕರ ನಾನು ನಿಮ್ಮನ್ನು ಮದುವೆ ಆಗ್ತಾ ಇದ್ದೀನಿ ಅಂತ ಭಾವನೆ ಇದ್ರೆ ದಯವಿಟ್ಟು ನಿಮ್ಮ ಮನಸ್ಸಿನಿಂದ ಅದನ್ನು ತೆಗೀರಿ. ನನಗೆ ಈ ವಯಸ್ಸಿನಲ್ಲಿ ಐವತ್ತೇಳು ಐವತ್ತೆಂಟು ವಯಸ್ಸಿನಲ್ಲಿ ನನಗೆ ಬೇಕಾಗಿರ್ತಕ್ಕಂಥ ಒಂದು ಸಂಗಾತಿ ಬೇಕಾಗಿದೆ, ನನ್ನ ಅರ್ಥ ಮಾಡ್ಕೊಂಡು ಅಂತ ಹೇಳಿದಾಗ ಇವೆಲ್ಲ ಅಡೆತಡೆಗಳನ್ನ ದಾಟಿ ಅವರಿಬ್ಬರು ಮದುವೆ ಆಗ್ತಾರೆ. ಮದುವೆ ಆದ ನಂತರ ಇವರು ಜೊತೆಯಲ್ಲಿ ಇರ್ತಾರಲ್ಲ, ಆಗ ಅಂಬೇಡ್ಕರ್ ಅವರು ಇವರ ಮೇಲೆ ಎಷ್ಟು ಅವಲಂಬಿತರಾಗೋದು ಅನ್ನೋದು ಕೆಲವು ಹೇಳ್ತಾರೆ. ಇವರು ಪ್ರತಿದಿನ ಕಚೇರಿಗೆ ಹೊರಡುವಾಗ ಆ ಪಥ್ಯ ಆಹಾರ ಇವೆಲ್ಲ ಒಂದು ಸಿಸ್ಟಮೆಟಿಕ್ ಆಗಿ ಬರ್ತದೆ ಚಿಕಿತ್ಸೆ ಎಲ್ಲ. ಇವರು ಹೊರಡುವಾಗ್ಲೂ ಅವರೇ ಬಂದು ಡ್ರೆಸ್ ಮಾಡ್ಬೇಕು ಇವರಿಗೆ, ಅವರೇ ಬಂದು ಕೋಟ್ ಹಾಕ್ಬೇಕು, ಅವರೇ ಬಂದು ಕಾರಿನ ತನಕ ಬಾಗಿಲು ತೆಗೆದು ಒಳಗೆ ಬಿಟ್ಟು ಅವ್ರ ಕಾಂಪೌಂಡ್ ದಾಟೋವರೆಗೂ ಇವರು ಎದುರುಗಡೆ ಇರ್ಬೇಕು ಅಂಬೇಡ್ಕರ್ ಅವರಿಗೆ. ಆಮೇಲೆ ಡ್ರಾಫ್ಟ್ ಕಮಿಟಿ ಇದನ್ನ ಪ್ರೆಸೆಂಟ್ ಮಾಡೋವಾಗ್ಲೂ ಇದರಲ್ಲಿ ನೀನ್ ಇರ್ಬೇಕು ಅಂತ ಹೇಳಿರ್ತಾರೆ, ನೀನ್ ಇದ್ರೇನೆ ನನಗೆ ಸ್ಫೂರ್ತಿ ಅಂತ ಹೇಳ್ಬಿಟ್ಟು. ಅಂದ್ರೆ ಅವರಿಬ್ಬರ ಮಧ್ಯೆ ಎಷ್ಟು ಒಂದು ಅನ್ಯೋನ್ಯತೆ ಆತ್ಮೀಯತೆ ಬೆಳೆದಿತ್ತು ಅನ್ನೋದನ್ನ ತೋರಿಸುತ್ತೆ. ನಂತರ ಇವ್ರು ಯಾಕೆ ಅದನ್ನ ಒತ್ತಿ ಒತ್ತಿ ಹೇಳ್ತಾರೆ ಅಂದ್ರೆ, ಇವ್ರ ಬಗ್ಗೆ ಏನು ಊಹಾಪೋಹಗಳು ಮಾಡಿ ಬೇರೆ ರೀತಿಯಲ್ಲಿ ಸಮಾಜದಲ್ಲಿ ಪ್ರಚಲಿತವಾಗಿತ್ತು, ಅದನ್ನ ತೊಡೆದಾಕೋದಕ್ಕೆ ಈ ರೀತಿ ಇತ್ತು ಅಂತ ಎಲ್ಲ ದಾಖಲೆಗಳನ್ನು ಅವ್ರು ಹೇಳ್ತಾರೆ. ಇಷ್ಟು ಹೇಳ್ತಾ ಅವರ ಅನನ್ಯವಾದ ಇದು ಎಂಟು ವರ್ಷಗಳಲ್ಲಿ ಕೊನೆಗೊಳ್ಳುತ್ತೆ. ಅವರು ನಂತರ ಯಾವ ರೀತಿ ಟ್ರೀಟ್ ಮಾಡಿದ್ರು ಅನ್ನೋದ್ರ ಬಗ್ಗೆನೂ ಕೆಲವು ಹೇಳ್ತಾರೆ. ಅಂದ್ರೆ ನಮ್ಮ ಸಮಾಜ ಯಾವ ರೀತಿ ಆಯ್ತು, ಅವರು ಐವತ್ ನಲವತ್ತೇಳರಲ್ಲಿ ಏನು ಕಾರ್ಯ ಇವರು ಇದು ಎಂಥದ್ದು ಸಚಿವರು ಲಾ ಮಿನಿಸ್ಟರ್ ಆಗಿರ್ತಾರೆ, ಕಾನೂನು ಸಚಿವರು, ಹಾಗೆ ಇದನ್ನು ಪ್ರೆಸೆಂಟ್ ಮಾಡ್ತಾರೆ. ಅದೇ ಸಮಯದಲ್ಲಿ ಒಂದು ಹಿಂದೂ ಕೋಡ್ ಬಿಲ್ ಅಂತ ಮಾಡ್ತಾರೆ, ಅದ್ರ ಬಗ್ಗೆನೂ ತುಂಬಾ ಕಾಂಟ್ರವರ್ಷಿಯಲ್ ಇದೆ. ಇವ್ರು ಕಷ್ಟಪಟ್ಟು ಎಲ್ಲ ಮಾಡಿದ್ದನ್ನ ಮುಂದುವರೆದ ಸಮಾಜದ ಜನಾಂಗದಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ಸಹಿಸೋದಿಲ್ಲ, ಇವರು ಅದನ್ನು ಪ್ರೆಸೆಂಟ್ ಮಾಡೋಕೆ ಬಿಡೋದಿಲ್ಲ. ಕಾನ್ಸ್ಟಿಟ್ಯೂ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಕೊನೆ ಪಾರ್ಲಿಮೆಂಟಿಗೆ ಜವಾಹರ್ಲಾಲ್ ನೆಹರು ಇವ್ರು ರಿಕ್ವೆಸ್ಟ್ ಮಾಡ್ಕೊಂಡು, ಇದು ನನ್ನ ಜೀವನದ ಪ್ರತಿ ಮುಖ್ಯವಾದಂಥ ಘಟ ಘಟ್ಟ, ನಮ್ಮಲ್ಲಿರ್ತಕ್ಕಂಥ ಹಿಂದೂ ಮಹಿಳೆಯರಿಗೆ ಒಂದು ಏನಾದ್ರೂ ಸ್ವಾತಂತ್ರ್ಯ ಸ್ವಾಭಿಮಾನ ಬದುಕು ಕೊಡಬೇಕಾದ ಅಗತ್ಯ ಇದೆ ಅಂತ ಒತ್ತಿ ಹೇಳಿ ಇದನ್ನು ದಯವಿಟ್ಟು ಪ್ರೆಸೆಂಟ್ ಮಾಡಿ ಅಂದಾಗ ಕೊನೆ ಸೆಷನ್ ನಲ್ಲಿ ಪ್ರೆಸೆಂಟ್ ಮಾಡ್ತಾರೆ. ಆ ಸೆಷನ್ ಅಲ್ಲೂ ಯಾವ ರೀತಿ ಕಿರುಕುಳ ಕೊಡ್ತಾರೆ ಅಂದ್ರೆ ಕೆಲಸಕ್ಕೆ ಬಾರದ ವಿಷಯಗಳ ಬಗ್ಗೆನೇ ಎಲ್ಲ ಚರ್ಚೆ ಮಾಡಿ ಇನ್ನು ಒಂದು ದಿನ ಎನ್ನುವಾಗ ಇದನ್ನು ಚರ್ಚೆಗೆ ಇಡ್ತಾರೆ. ಆ ಚರ್ಚೆನೂ ಪೂರ್ಣಗೊಳ್ಳದೆ ಮುಂದಿನ ಇದ್ರಲ್ಲಿ ನೋಡೋಣ ಅಂತ ಹೋಗ್ತಾರೆ. ಕೊನೆಗೆ ಐವತ್ತ ಎರಡರಲ್ಲಿ ಪಾರ್ಲಿಮೆಂಟ್ ಫಾರ್ಮ್ ಆದಾಗ ಇವರಲ್ಲಿ ಎಲೆಕ್ಷನ್ ಅಲ್ಲಿ ಸೋಲ್ತಾರೆ. ಇವರು ಸ್ವತಂತ್ರ ಪಾರ್ಟಿ ಕಟ್ಟಿರ್ತಾರೆ, ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಅಂತ ಹೇಳ್ಬಿಟ್ಟು. ಆ ಇದ್ರಲ್ಲಿ ನಿಂತು ಐದು ಸಾವಿರ ಮತಗಳಲ್ಲಿ ಇವ್ರು ಸೋಲ್ತಾರೆ. ಐವತ್ತು ಸಾವಿರ ಮತಗಳು ಆಗ ಇನ್ವ್ಯಾಲಿಡ್ ಆಗ್ತವೆ. ಲೆಕ್ಕ ಹಾಕೊಳ್ಳಿ ಯಾವ ರೀತಿ ಮಾಡಿರ್ಬೋದು ಅನ್ನೋದನ್ನು. ನಂತರ ಐವತ್ನಾಲ್ಕರಲ್ಲಿ ಬೈ ಎಲೆಕ್ಷನ್ ಆಗುತ್ತೆ, ಆ ಎಲೆಕ್ಷನ್ ಅಲ್ಲೂ ಸೋಲಿಸ್ತಾರೆ. ಇವರಿಗೆ ಒಂದು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ನಾನು ಯಾರಿಗೂ ಬೇಕಿಲ್ಲವ ಇಷ್ಟೆಲ್ಲ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು. ಆ ಒಂದು ಹಂತದಲ್ಲಿ ಕೊನೆಯಲ್ಲಿ ಇವ್ರನ್ನ ರಾಜ್ಯಸಭೆಗೆ ಇವರು ಸದಸ್ಯರು ಯಾರಿದ್ದಾರೆ ಎಲ್ಲ ಪಕ್ಷದವರಿಗೆ ಮಹಾರಾಷ್ಟ್ರದಿಂದ ರಾಜ್ಯಸಭೆ ಕಳಿಸ್ತಾರೆ. ಇವರು ರಾಜಕೀಯ ಇದು. ಇದೆಲ್ಲ ಆದ್ಮೇಲೆ ಅವರು ಸತ್ತಾಗ ಅವರ ಇದನ್ನ ಬಾಡಿನ ತೆಗೆದುಕೊಂಡು ಬರೋದಕ್ಕೆ ಫ್ಲೈಟ್ ಅರೇಂಜ್ ಮಾಡ್ತೀವಿ ಅಂತ ಆಗಿನ ಸಚಿವರಾದ ಜಗಜೀವನ್ ರಾಮ್ ಬಂದು ಹೇಳ್ಬಿಟ್ಟು ಅರ್ಧ ನೀವು ಕಟ್ಟಿ ಅರ್ಧ ಸರ್ಕಾರ ಮಾಡ್ತದೆ ಅಂತಾರೆ. ಅಂದ್ರೆ ಯಾವ ರೀತಿ ಟ್ರೀಟ್ ಮಾಡಿದ್ರು ಅನ್ನೋದಕ್ಕೆ ಇವೆಲ್ಲನೂ ಯಾವ ಪಕ್ಷ ಅಂತಲ್ಲ, ವ್ಯವಸ್ಥೆ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಇದೆಲ್ಲ ಮಾಡಿದ ಮೇಲೆ ಒಂದು ಅವರಲ್ಲಿ ಇರ್ತಕ್ಕಂಥ ಒಂದೇ ಒಂದು ಇನ್ನೊಂದು ಅನುಭವಿಸಿರ್ತಕ್ಕಂಥಂದ್ರೆ ಅವರು ಒಂದು ಮನೆ, ಸ್ವಂತ ಮನೆ ಬಾಂಬೆನಲ್ಲಿ ಒಂದಿರ್ತದೆ. ಆ ಮನೆ ಎಕ್ಸ್ಟೆನ್ಷನ್ ಮಾಡುವಾಗ ಕಾಂಟ್ರಾಕ್ಟರ್ಗೆ ಏನೋ ಇದು ಬಂದು ನಲವತ್ತು ಸಾವಿರ ಹೆಚ್ಚಿಗೆ ಕೊಡ್ಬೇಕು ಅಂತ ಕೋರ್ಟ್ಗೆ ಹೋಗ್ತಾರೆ. ಒಂದು ನಯಾ ಪೈಸೆ ಇರೋ ಹತ್ರ ಇರೋದಿಲ್ಲ ಕೊಡೋದಕ್ಕೆ. ಇವರು ಯಾರನ್ನೋ ಕೇಳಬೇಕಾಗುತ್ತೆ, ಯಾರಿಗೋ ಸಹಾಯ ಮಾಡಿರೋರಿಗೆ ಹೋಗಿ ಸಾಲ ಕೇಳ್ತಾರೆ. ಆ ಮನುಷ್ಯನು ನನ್ನ ಹತ್ರ ಇಲ್ಲ ಅಂತ ಹೇಳಿ ಯಾರ ಹತ್ರನೋ ಕೊಡಿಸಂಗೆ ಸಾಲ ಕೊಟ್ಟು ಇನ್ ಟೈಮ್ ರಿಟರ್ನ್ ಮಾಡಿದ್ರೆ ಕೋರ್ಟ್ಗೆ ಹೋಗ್ತಾರೆ. ಕೊನೆಗೆ ಕೋರ್ಟ್ನಲ್ಲಿ ಹೋದಾಗ ಯಾವ ರೀತಿ ಇವ್ರು ಕಷ್ಟಪಟ್ಟು ಬೇರೆ ಯಾರಿಗೊಂದು ಸಹಾಯ ಮಾಡಿದ್ರು ಅಂದ್ರೆ, ಒಂದು ಅಂಬೇಡ್ಕರ್ ಅವರ ಇದನ್ನ ನಾವೇನು ಆಚೆ ಕಡೆಯಿಂದ ನೋಡ್ತಾ ಇದ್ದೀವಿ, ಅವ್ರು ಪೂರ್ಣವಾಗಿ ವಿರೋಧ ಮಾಡೋರು ಅಥವಾ ಅವ್ರ ಪರವಾಗಿ ಹೇಳ್ತಕ್ಕಂಥದ್ದು ಏನು ತಿಳಿದೇ ಹೇಳೋರು ಹೆಚ್ಚಿಗೆ ಇದ್ದಾರೆ. ಅವರನ್ನು ತಿಳ್ಕೊಂಡಿರೋರು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಸವಿತಾ ಅವರು ಯಾಕೆ ಅವರು ಪ್ರವೇಶ ಮಾಡಿದ್ರು ಮತ್ತೆ ಅವರ ಒಂದು ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ ಇಷ್ಟ ಹೇಳೋಕೆ ಇಷ್ಟಪಡ್ತಾ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತಾನೆ. ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅವರು ಬದುಕಿದ್ದಾಗಲೇನೆ ನಾನು ಅಸ್ಪೃಶ್ಯ ಹಿಂದೂವಾಗಿ ಬದುಕಿರೋರು ಇಷ್ಟಪಡುವುದಿಲ್ಲ, ನಾನು ಸಾಯುವ ಮೊದಲು ಹಿಂದೂ ಆಗದೆ ನಾನು ಸಾಯೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಎಷ್ಟು ಫ್ರಸ್ಟ್ರೇಷನ್ ಆಗಿರ್ಬೇಕಂತವ್ರಿಗೆ ಒಂದೊಂದು ಹೇಳ್ತಾ, ಐವತ್ತಾರರಲ್ಲಿ ಅವರು ಏನು ಬೌದ್ಧ ಧರ್ಮಕ್ಕೆ ಪರಿವರ್ತನೆಗೊಳ್ತಾರೆ. ಅದು ನಮ್ಗೆ ಗೊತ್ತಿರ್ತಕ್ಕಂಥ ಪ್ರಕಾರ ಐವತ್ತಾರರಲ್ಲಿ ಅವರು ಐವತ್ತರಲ್ಲೇ ಬೌದ್ಧ ಧರ್ಮಕ್ಕೆ ಅವರಿಬ್ಬರು ಪತ್ನಿ ಮತ್ತು ಅವರಿಬ್ಬರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿರೋ ಸಹ ಇದರಲ್ಲಿ ಕಂಡು ಬರುತ್ತೆ. ಅದರ ನಂತರನೇ ವಿಶ್ವ ಬೌದ್ಧ ಸಮ್ಮೇಳನಕ್ಕೆ ಕೊಲಂಬೋಗೆ ಹೋಗಿ ಹಾಜರಾಗ್ತಾರೆ. ಇಷ್ಟು ಹೇಳ್ತಾ ಇನ್ನು ನಿಮಗೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದ್ದೀನಿ, ಅದನ್ನು ಓದೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಅದು ಯಾಕೆ ಅಂದ್ರೆ ನನಗೆ ನನಗೂ ಅಂಬೇಡ್ಕರ್ ಬಗ್ಗೆ ಹೆಚ್ಚಿಗೆ ಏನು ಗೊತ್ತಿಲ್ಲ. ಇತ್ತೀಚೆಗೆ ತಾನೇ ಇದು ಓದಿದಾಗ ಇದು ಯಾರೋ ನನಗೆ ಈ ರೀತಿ ಈಗ ಯಾರೋ ನಮ್ಮ ಭಟ್ರು ಅಥವಾ ಮಿರ ಮಿರ್ಜಾ ಬಶೀರ್ ಅವರು ಇಂಥ ಪುಸ್ತಕ ಓದಿ ಅಂತ ಹೇಳಿದಾಗ ಇದು ಓದಿದ್ದು. ಇಷ್ಟು ಹೇಳ್ತಾ ಹೆಚ್ಚು ಸಮಯ ತೆಗೆದುಕೊಂಡಿದ್ದೇನೆ, ದಯವಿಟ್ಟು ಕ್ಷಮಿಸಿ. ಮುಂದಿನ ಇವರು ಆ ಟೈಮನ್ನು ಕೀಪ್ ಅಪ್ ಮಾಡಿ ಒಂದೆರಡು ನಿಮಿಷ ಅವರು ತೆಗೆದುಕೊಂಡಿರೋದಕ್ಕೆ ಕ್ಷಮಿಸಬೇಕು ಅಂತ ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.